ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಹೋಟೆಲ್ನಾಗ ಸಿಗುವಂಥ set doseನ ಮನೆಯೊಳಗೆ ಅಗ್ದಿ ಈಜಿ ಒಳಗೆ ಹೆಂಗೆ ಮಾಡ್ಕೊಳ್ಳೋದು ಎಂಬುದನ್ನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ ನಾನು. ಮಾಡೋದು ಭಾಳ ಈಜಿ ಅದ ಮತ್ತು ತಿನ್ಲಿಕ್ಕೂ ಅಷ್ಟ ರುಚಿ ಇರ್ತಾವೆ ಇವು. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈಗ set dosa ಮಾಡ್ಲಿಕ್ಕೆ ನಾನು ಒಂದು ಪಾತೇಲಿ ತೊಗೊಂಡಿನಿ. ಈಗೇನದ ಈ ವಾಟಗದ್ಲೆ ಒಂದು ಸಣ್ಣ ವಾಟಗದ್ಲೆ 3 ವಾಟಗ ನಾನು ರೇಷನ್ ಅಕ್ಕಿ ತೊಗೊಳಕತ್ತೀನಿ. ಇದು ಒಂದು, ಎರಡು, ಇದು ನೋಡ್ರಿ ಮೂರನೇದು. ಈ ವಾಟಗದ್ಲೆ ನಾನು 3 ವಾಟಗ ಅಕ್ಕಿ ತೊಗೊಂಡಿನಿ. ಅದ ವಾಟಗದೊಳಗೆ ಅರ್ಧ ವಾಟಗ ನಾನು ಉದ್ದಿನ ಕಾಳು ತೊಗೊಂಡಿನಿ ಮತ್ತು ಅರ್ಧ ವಾಟಗ ತೊಗರಿ ಬೇಳೆ ತೊಗೊಂಡಿನಿ. 3 ವಾಟಗ ಅಕ್ಕಿ, ಅರ್ಧ ವಾಟಗ ಉದ್ದಿನ ಕಾಳು, ಅರ್ಧ ವಾಟಗ ಏನದ ತೊಗರಿ ಬೇಳೆ ತೊಗೊಂಡಿನಿ. ಇಲ್ಲಿ ಒಂದು ಸಣ್ಣ ಚಮಚದಲ್ಲಿ ನಾನು ಮೆಂತೆ ಕಾಳು ಹಾಕ್ಲಿಕತ್ತೀನಿ. ಇದು ನೋಡ್ರಿ, ಯಾವ ವಾಟಗದ್ಲೆ ಅಕ್ಕಿ ಬ್ಯಾಳಿ ಎಲ್ಲ ತೊಗೊಂಡಿನಿ, ಅದ ವಾಟಗದ್ಲೆ ಒಂದು ವಾಟಗ ಮಂಡಕ್ಕಿ ಹಾಕ್ಲಿಕತ್ತೀನಿ. ಇದನ್ನೇನದ ಬೇರೆ ನೆನ್ಸ್ಕೋಬೇಕಾಗ್ತದೆ, ಹಿಂಗಾಗಿ ಅದ ವಾಟಗದ್ಲೆ ಒಂದು ವಾಟಗ ಮಂಡಕ್ಕಿ ಹಾಕೊಳಕತ್ತೀನಿ. ಈಗ ಇವನ್ನೇನದ ತೊಳ್ಕೊಂಬರೋಣ ಮೊದ್ಲು. ನೋಡ್ರಿ, ಇದು ಅಕ್ಕಿ ಬ್ಯಾಳಿನೂ ತೊಳ್ಕೊಂಡಿನಿ ಮತ್ತು ಇದೇನದ ಮಂಡಕ್ಕಿನೂ ತೊಳ್ಕೊಂಡಿನಿ. ನಾ ಮಂಡಕ್ಕಿನ ಈಗ ನೆನೆ ಹಾಕ್ಲಿಕತ್ತೀನಿ, ಅಂದ್ರೆ ಮೃದುವಾಗಿ ಚಲೋ ಬರ್ತಾವೆ ದೋಸೆ ನಿಮ್ಗೆ. ಅದಕ್ಕೆ ಇದು ಅಕ್ಕಿ ಜೊತೆನ ಈಗ ನೆನೆ ಹಾಕ್ಲಿಕತ್ತೀನಿ. ಈಗ ಇದಕ್ಕೇನದ ನೀರು ಹಾಕೋಣ. ಇಲ್ಲೇ ನೀರು ಹಾಕೊಂಡಿನಿ. ಈಗೇನದ ಮ್ಯಾಲೆ ಮುಚ್ಚಿದಿನ 5ರಿಂದ 6 ತಾಸು ಏನದ ನೆನೆಲಿಕ್ಕೆ ಬಿಡೋಣ ಅಂತ. ಇಲ್ಲೇ ಮಂಡಕ್ಕಿ ಮತ್ತು ಅಕ್ಕಿ ಬ್ಯಾಳಿ ಏನದ 5ರಿಂದ 6 ತಾಸು ಎಲ್ಲ ನೆಂದಾವು ಚಲೋತ್ನಂಗೆ. ನೋಡ್ರಿ ಎಷ್ಟು ಚಲೋ ನೆಂದಾವ. ಇಲ್ಲೇ ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಈಗ ಇದಕ್ಕೇನದ ಮೊದಲಿಗೆ ಮಂಡಕ್ಕಿ ಹಾಕೋಣ. ನೀರೆಲ್ಲ ಹಿಂಡಿ ಹಾಕ್ಕೋಬೇಕಾಗ್ತದೆ ಮತ್ತು ಸಣ್ಣಗೆ ರುಬ್ಕೋಬೇಕು ಇದನ್ನು. ಅಕ್ಕಿ ಬ್ಯಾಳಿ ಮಂಡಕ್ಕಿ ಎಲ್ಲನೂ ಸೇರಿ ಹಾಕ್ಕೊಂಡು ಭಾಳ ಸಣ್ಣಗೆ ರುಬ್ಕೋಬೇಕಾಗ್ತದೆ. ಈಗ ಇವನ್ನ ಅಕ್ಕಿ ಬ್ಯಾಳಿನೂ ಇದಕ್ಕೆ ಹಾಕೋಣ. ಇದು ನೋಡ್ರಿ ರುಬ್ಕೊಂಡಿನಿ. ಇದೇನದ ಇಷ್ಟು ಸಣ್ಣಗೆ ರುಬ್ಕೋಬೇಕಾಗ್ತದೆ. ಹಿಂಗೆ ಸಣ್ಣ ಆತಂದ್ರೆ ದೋಸೆ ಚಲೋ ಬರ್ತಾವ. ಇಲ್ಲೇ ಒಂದು ಪಾತೆಲಿಗೆ ನಾನು ರುಬ್ಬಿದ ಹಿಟ್ಟು ಹಾಕ್ಕೊಳಕತ್ತೀನಿ. ಮತ್ತು ಎರಡು ಒಬ್ಬೆ ಆಗ್ಯದ, ಎರಡು ಒಬ್ಬಿನೂ ಏನದ ಇದೇ ಪಾತೆಲಿಗೆ ಹಾಕ್ಕೊಂಡು ಚಲೋತ್ನಂಗೆ ಕೈಯಲ್ಲೇ ಕೈ ಆಡ್ಸ್ಕೋಬೇಕು ಇದನ್ನು. ಅಂದ್ರೆ ಏನದ ಉಕ್ಕು ಬರ್ತದೆ ಹಿಟ್ಟು, ಹುಳಿನೂ ಬರ್ತದೆ. ಹಿಂಗಾಗಿ ಕೈಲೇನ ಏನದ ಚಲೋತ್ನಂಗೆ ಕೈ ಆಡ್ಸ್ಕೋಬೇಕು ಇದನ್ನು.
ಇಲ್ಲಿ ಮ್ಯಾಲೆ ಮುಚ್ಚಿ 7ರಿಂದ 8 ತಾಸು ಏನದ ಇದನ್ನು ನೆನಿಲಿಕ್ಕೆ ಬಿಡೋಣಂತ. ನೋಡ್ರಿ, ಹಿಟ್ಟು ಹೆಂಗೆ ಉಬ್ಬ್ಯದ. ಬೆಳಗ್ಗೆ ಎದ್ದು ಎಷ್ಟು ಚಲೋ ಹುದು ಬಂದದ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದೇನದ ಹದ ಮಾಡ್ಕೊಳ್ಳೋಣ ಕರೆಕ್ಟಾಗಿ. ಈಗೇನದ ಚಲೋತ್ನಾಗೆ ಕೈ ಆಡ್ಸ್ಕೊಂಡು ಇದನ್ನ. ಹಂಚು ಕಾಯ್ಲಿಕ್ಕೆ ಇಟ್ಟರೆ ಎಣ್ಣೆ ಹಚ್ಕೊಂಡು ಈಗ. ಭಾಳ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪ ಇತ್ತಂದ್ರೆ ಚಲೋ ಆಗ್ತಾವೆ ಇವು set dosa. ಇದ್ರ ಮೇಲೆ ಎಣ್ಣೆ ಹಾಕೋಣ. ಇದ್ರ ಮೇಲೆ ಕ್ಯಾರೆಟು ಮತ್ತು ಕೊತ್ತಂಬರಿನ ತುರಿದಿಟ್ಕೊಂಡು ಹಾಕೋಣ. ಭಾಳ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಮೇಲೆ ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ಇನ್ನೊಂದು ಹಾಕೊಳ್ಳೋದು ನೋಡೋಣಂತ. ಅಗ್ರಿ ಸರಳಾಗಿ ಬರ್ತಾವ ಮತ್ತು ಮೃದುವಾಗಿರ್ತಾವ. ಮಾಡ್ಲಿಕ್ಕಂದ್ರೆ ಅಗ್ರಿ ಸರಳದ. ನೋಡಿದ್ರಲ್ಲ set dosa ಮಾಡೋದು ಎಷ್ಟು ಈಜಿ ಅದ ಮತ್ತು ಹೋಟೆಲಿನಕ್ಕಿಂತ ನಿಮ್ಗೆ ಮೃದುವಾಗಿ ಬರ್ತಾವೆ ಮತ್ತು ಬಾಯಾಗೂ ಅಷ್ಟು ಕಮ್ಮಗೆ ಇರ್ತಾವೆ ತಿನ್ನಲಿಕ್ಕೆ, ಭಾಳ ರುಚಿ ಆಗ್ತಾವೆ. ಇದೇನದ ನಿಮ್ಗೆ ಕೊಬ್ಬರಿ ಚಟ್ನಿ ಅಥವಾ ಆಲೂಗಡ್ಡಿದ ರಸಪಲ್ಯ ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಇದ್ರ ಜೊತೆಗೆ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.